ಏನೊ ಕಣ್ಣನು ಪಿಡಿವುದೇನೊ ದಿಗಿಲಾಗಿಪುದು ಏನನೋ ನೆನೆದು ಸರ್ರೆಂದು ಹಾರುವುದು ಬಾನೊಳಾಡುವ ಹಕ್ಕಿಗದುವೆ ನಿತ್ಯಾನುಭವ ನೀನದನು ಮೀರಿಹೆಯ Mankutimma.
ನಾವು ಹಕ್ಕಿಗಳ ಹಾರಾಟವನ್ನು ನೋಡಿರ್ತೀವಿ, ಹಕ್ಕಿಗಳ ಚಲನವಲನಗಳನ್ನೆಲ್ಲ ನೋಡಿರ್ತೀವಿ. ಒಂದಿಷ್ಟು ಹಕ್ಕಿಗಳು ಏನನ್ನು ನೋಡಿ ತುಂಬ ಇಷ್ಟಪಟ್ಟು ಅದರ ಕಡೆಗೆ ಹಾರಿ ಹೋಗ್ತವೆ, ಅಥವಾ ಇನ್ನೇನೋ ಅವಕ್ಕೆ ಡೇಂಜರ್ ಬಂದಾಗ ಗಾಬರಿ ಮಾಡ್ಕೊಂಡು ಇನ್ನೆಲ್ಲೋ ಹಾರಿ ಹೋಗ್ತವೆ, ಪುರ್ರಂತ ಹಾರೋಗುತ್ತೆ. ಇನ್ನೇನನ್ನೋ ನೋಡಿ ಆಸೆ ಪಡುತ್ತೆ, ಇನ್ಯಾವುದಕ್ಕೋ ಚಡಪಡಿಸ್ತಾ ಇರುತ್ತೆ. ಈ ರೀತಿದೆಲ್ಲ ನಾವು ಹಕ್ಕಿಗಳ ಬದುಕಿನಲ್ಲಿ, ಹಕ್ಕಿಗಳ ಹಾರಾಟದಲ್ಲಿ ನೋಡಿರ್ತೀವಿ. ಇದೇ ರೀತಿ ಮನುಷ್ಯನ ಜೀವನನೂ ಕೂಡ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಹಕ್ಕಿಗಳ ರೀತಿಯೇ ನಮ್ಮ ಜೀವನನೂ ಕೂಡ. ಏನನ್ನೋ ನೋಡಿ ಆಸೆ ಆಗತ್ತೆ, ಇನ್ಯಾವುದನ್ನೋ ನೋಡಿ ನಮಗೆ ಭಯ ಶುರುವಾಗಿರುತ್ತೆ. ಏನಾಗ್ಬಿಡುತ್ತೋ ಜೀವನದಲ್ಲಿ, ನಮ್ಮ ಜೀವನ ಯಾವ ರೀತಿ ಹೋಗುತ್ತೋ, ಹಾಗೋ ಹೀಗೋ ಅಂತೆಲ್ಲ ಅನ್ಸ್ಬಿಟ್ಟಿರುತ್ತೆ. ಆದರೆ ನಮ್ಮ ಕಲ್ಪನೆ ಏನಿರುತ್ತೆ, ಓ ನಮ್ಮ ಜೀವನ ತುಂಬ ಪ್ಲ್ಯಾನ್ ಮಾಡಿ ಹಿಂಗಿಂಗೇ ಮಾಡ್ತಾ ಇದ್ದೀವಿ ಅಂತ. ಹಾಗಿಲ್ಲ, ಹಕ್ಕಿಗಳ ರೀತಿ ಅನ್ಪ್ಲ್ಯಾಂಡೇ ನಮ್ಮ ಜೀವನನೂ ಕೂಡ. ಈ ಅನ್ಪ್ಲ್ಯಾಂಡಲ್ಲೇ ನಾವು ಯಶಸ್ಸನ್ನು ಕಾಣುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು ಅನ್ನೋದನ್ನು ಗುಂಡಪ್ಪನವ್ರು ಇಲ್ಲಿ ಹೇಳ್ತಾ ಇದ್ದಾರೆ. ಹಕ್ಕಿಗಳ ಜೀವನಕ್ಕಿಂತ ನಿನ್ನ ಜೀವನ ಏನೂ ಜಾಸ್ತಿ ಹೆಚ್ಚು ಕಡಿಮೆ ಏನೂ ಇಲ್ಲ, ಎಲ್ಲ ಒಂದೇ ರೀತಿನೇ ಅಂತ ಹೇಳ್ತಾ ಇದ್ದಾರೆ. ನಮಸ್ಕಾರಗಳು.